Hi friends, welcome to our YouTube channel. ನಾನು ನಿಮ್ಮ ವಿದ್ಯಾ. ಇವತ್ತು ಬೆಳಿಗ್ಗೆನೇ ಗಿಡಗಳಿಗೆಲ್ಲ ನೀರು ಬಿಡೋಣ ಅಂತ ಹೊರಟೆ. ಅದಾದಮೇಲೆ ನಾವು ಚಿಕನ್ ಸುಕ್ಕ ಮಾಡೋಣ ಅಂತ. ಇವತ್ತು ಬೆಳಿಗ್ಗೆನೇ ಇವರು 2 ಕಿಲೋ ಚಿಕನ್ ತಗೊಂಡು ಬಂದರು. ಅದನ್ನು ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಅದಕ್ಕೆ ಅರಶಿನ ಮತ್ತು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಿಂದ ಚಿಕನ್ ಸ್ಮೆಲ್ ಬರಲ್ಲ. ಇದನ್ನೊಂದು 15 ನಿಮಿಷದವರೆಗೆ ನಾವು ಹಾಗೆ ಇಡಬೇಕು. ಈಗ ಬಾಣಲೆ ಬಿಸಿಯಾದ ಕೂಡಲೇ ಅದಕ್ಕೆ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ತುಪ್ಪ ಕೂಡ ಹಾಕ್ಬೋದು. ಇದಕ್ಕೆ ಒಂದೆರಡು ನೀರುಳ್ಳಿಯನ್ನು ಚೆನ್ನಾಗಿ ಕಟ್ ಮಾಡಿ ಹಾಕ್ತೇನೆ. ಆಮೇಲೆ ನಾನು ಒಂದು ಟೊಮೆಟೊನ ಹಾಕ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕರಿಬೇವು ಸೊಪ್ಪನ್ನು ಹಾಕ್ತೇನೆ. ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಡಿಸಬೇಕು ಅದನ್ನು. ನಂತರ ಅದಕ್ಕೆ ನಾನು 1 ಚಮಚದಷ್ಟು ಅರಿಶಿನ ಹಾಕ್ತೇನೆ. ನಂತರ ಒಂದು ಚಮಚದಷ್ಟು ಮೆಣಸಿನ ಹುಡಿ ಹಾಕ್ತೇನೆ. ಇದೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು ಚಿಕನ್ ತೊಳೆದಿಟ್ಟಿರುವಂತಹ ಚಿಕನನ್ನು ಅದಕ್ಕೆ ಸೇರಿಸಬೇಕು. ನಾನಿಲ್ಲಿ ಸ್ವಲ್ಪ ಮೆಣಸನ್ನು ತಗೊಂಡಿದ್ದೇನೆ. ಮೆಣಸು ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕು. ಚಿಕನ್ ಆಗಿರೋದ್ರಿಂದ ಖಾರ ಇದ್ದಷ್ಟು ಟೇಸ್ಟ್ ಜಾಸ್ತಿ ಆಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ತಗೊಂಡಿದ್ದೇನೆ. ಅದಾದಮೇಲೆ ಒಂದು ಚಮಚದಷ್ಟು ಅರಿಶಿನ ಹುಡಿಯನ್ನು ತಗೊಂಡಿದ್ದೇನೆ. ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಓಂಕಾಳು, ಮತ್ತು ಅರ್ಧ ಚಮಚದಷ್ಟು ನಾನಿಲ್ಲಿ ಕರಿಮೆಣಸನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಇಡೀ ಕರಿಮೆಣಸನ್ನು ತಗೊಂಡಿದ್ದೇನೆ. ಮತ್ತು ಹುರಿದಿಟ್ಟಂತಹ ಮೆಂತೆ ಒಂದು ಕಾಲು ಚಮಚದಷ್ಟು ತಗೊಂಡಿದ್ದೇನೆ.
ಮತ್ತು ಸ್ವಲ್ಪ ಜಾಸ್ತಿ ಹುಳಿ ತಗೊಂಡೇನೆ ಇಲ್ಲಿ. ಮತ್ತು ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತಗೊಂಡೇನೆ. ಮತ್ತು 8 ಎಸಳು ಬೆಳ್ಳುಳ್ಳಿಯನ್ನು. ಇದೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ ಬರೋಣ. ಈಗ ಮಸಾಲೆ ರೆಡಿಯಾಗಿದೆ. ಈ ಅರ್ಧಂತಹ ಮಸಾಲವನ್ನು ಚಿಕನ್ಗೆ ಸೇರಿಸ್ತಾ ಇದ್ದೇನೆ. ಚಿಕನ್ ಅರ್ಧ ಬೇಯುವಾಗಲೇ ಈ ಮಸಾಲೆಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಬೇಕಾದರೆ ಸೇರಿಸ್ಬೋದು. ಇದಾದಮೇಲೆ ಬಾಣಲೆ ಬಿಸಿ ಆದಮೇಲೆ ಒಂದು ಗಡಿ ತೆಂಗಿನಕಾಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ನಂತರ ಅದಕ್ಕೆ 1 ಚಮಚದಷ್ಟು ಅರಿಶಿನ ಹುಡಿ ಮತ್ತೊಂದು 1 ಚಮಚದಷ್ಟು ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಹುರಿತೇನೆ. ಒಂದು ಹಳದಿ ಮಿಕ್ಸ್ ಬರೋ ತನಕ ಅದು ಚೆನ್ನಾಗಿ ಹುರಿಬೇಕು. ಈಗ ಹುರಿದಂತಹ ಈ ಮಿಶ್ರಣವನ್ನು ನಾನು ಅದಕ್ಕೆ ಸೇರಿಸ್ತೇನೆ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿದರೆ ಚಿಕನ್ ಸುಕ್ಕ ರೆಡಿಯಾಗುತ್ತೆ. ಚಿಕನ್ ಸುಕ್ಕ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ Mangalore style chicken sukka ready ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಪ್ಲೀಸ್ ಮರಿಬೇಡಿ.